ಈ ವರ್ಷ ಕೂಡ ಪ್ರತಿ ವರ್ಷದ ರೀತಿಯಲ್ಲಿ ದಸರಾ ಉತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ದೊಡ್ಡ ಪ್ರಮಾಣದಲ್ಲಿ ಅಲ್ಲದೇ ಇದ್ರೂ ಇವತ್ತು ನಾವು ಬೊಂಬೆಗಳ ಪ್ರದರ್ಶನವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದು ಸುಮಾರು ಒಂದು ಕಳೆದ ಒಂದು 8-10 ವರ್ಷದಿಂದ ಸಂಗ್ರಹ ಮಾಡಿರ್ತಕ್ಕಂಥ ಬೊಂಬೆಗಳಿವೆ. ವಾಸ್ತವವಾಗಿ ಇನ್ನೂ ಇಷ್ಟು ಬೊಂಬೆಗಳಿವೆ, ನಮಗೆ ಜಾಗ ಸಾಕಾಗ್ತಾ ಇಲ್ಲ ಅಷ್ಟು ಬೊಂಬೆಗಳನ್ನ ಇಡಲಿಕ್ಕೆ. ಆದರೆ ಮುಂದಿನ ವರ್ಷದಿಂದ ನಾವೇನು ಅಂದ್ಕೊಳ್ತಾ ಇದ್ದೀವಿ ಅಂದರೆ, ನಮ್ಮ ಓಪನ್ ಏರ್ ಥಿಯೇಟರ್ನ ಹಿಂಭಾಗದ ಜಾಗ ಏನಿದೆ ಅದೊಂದು ದೊಡ್ಡ ಹಾಲ್ ಮಾಡಿದ್ದೀವಿ. ಈಗ ಆ ದೊಡ್ಡ ಹಾಲ್ನಲ್ಲಿ ಆ್ಯಕ್ಚುಲಿ ಇದರ ಡಬಲ್ ಬೊಂಬೆಗಳಿವೆ ನಮ್ಮ ಹತ್ರ. ಮುಂದಿನ ವರ್ಷಕ್ಕೆ ಅದನ್ನು ಒಂದು ವ್ಯವಸ್ಥಿತವಾಗಿ ಅಲ್ಲಿ ಸರಿಯಾದ ಇದನ್ನೆಲ್ಲ ಮಾಡಿ ಮುಂದಿನ ವರ್ಷದಿಂದ ಅದನ್ನು ಮಾಡೋಣ ಅಂತೇಳಿ ಒಂದು ಯೋಚನೆ ಮಾಡ್ತಾ ಇದ್ದೀವಿ. ಈಗ ಯಥಾ ಪ್ರಕಾರ ಪ್ರತಿ ವರ್ಷ ಏನು ಬೊಂಬೆಗಳನ್ನ ನಾವು ಇಡ್ತಾ ಇದ್ವಿ ಅಷ್ಟು ಬೊಂಬೆಗಳು ಈಗ ಅದರಲ್ಲೂ ಕೂಡ ವೈವಿಧ್ಯಮಯವಾದ ಬೊಂಬೆಗಳಿವೆ ಅಲ್ಲಿ, ಅದರ ವಿವರಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದೀವಿ. ಆ ಬೊಂಬೆಗಳ ಉತ್ಸವ ಇವತ್ತಿಂದ ಆರಂಭ ಆಗಿ ಸುಮಾರು ಒಂದು ತಿಂಗಳ ಕಾಲ ಸತತವಾಗಿ ಇರ್ತದೆ. ಅದು ಜಾನಪದ ಲೋಕಕ್ಕೆ ಬರುವಂಥ ಎಲ್ಲ ಅಂದರೆ ಸುಮ್ಮನೆ ಏನು ಬರ್ತಾರೆ ಪ್ರತಿ ವರ್ಷ ಅವರಲ್ಲದೆ, ಪ್ರತಿದಿನ ಬರೋರಲ್ಲದೆ ರಾಮನಗರ ಮತ್ತು ನಮ್ಮ ಸುತ್ತಮುತ್ತಲಿನ ಜಿಲ್ಲೆಯವರು ಕೂಡ ಎಲ್ಲರೂ ಸ್ಥಳದವ್ರು ಬರಬೇಕು ಅಂತ ನಮ್ಮ ಅಪೇಕ್ಷೆ. ಸೊ ಅದಾಗಿ ಎಲ್ಲರೂ ಬರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮುಖ್ಯವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಈ ಜಾನಪದ ದಸರಾವನ್ನು ಆಚರಿಸ್ತಾ ಇದ್ದೀವಿ. ಮತ್ತು ಕೊನೆಯ ದಿವಸ ನಾವು ಬನ್ನಿ ಪೂಜೆಯನ್ನು ಮಾಡೋದು ಮತ್ತು ಬನ್ನಿಯನ್ನು ಎಲ್ರಿಗೂ ಹಂಚೋದು, ಆ ಒಂದು ಕಾರ್ಯಕ್ರಮ ಕೂಡ ಇರ್ತದೆ. ಅದು ಯಥಾಪ್ರಕಾರವಾದಂಥ ಒಂದು ಪೂಜೆ. ಮುಖ್ಯವಾಗಿ ತಮ್ಮೆಲ್ಲರೂ ಒಂದು ವರ್ಷಕ್ಕೊಂದು ಸಲ ನಾವು ಈ ರೀತಿಯಲ್ಲಿ ಭೇಟಿ ಮಾಡ್ತಾ ಬಂದಿರುವಂಥ ಒಂದು ಸಂಪ್ರದಾಯ ಇರೋದ್ರಿಂದ ಇವತ್ತು ನಾವೆಲ್ಲರೂ ಒಂದಿಗೆ ಸೇರಿ ಸುಮ್ಮನೆ ಒಂದು ಸಂವಾದವನ್ನು ಮಾಡಿ ಒಂದು ಜೊತೆಗೆ ಒಂದು ಊಟ ಮಾಡೋಣ ಅನ್ನೋದು ಬಹಳ ಮುಖ್ಯವಾದಂಥ ಒಂದು ಉದ್ದೇಶ ಇವತ್ತೊಂದು. ಈ ಸಂದರ್ಭದಲ್ಲಿ ಇನ್ನೂ ಕೆಲವು ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ, ಈ ದಸರಾ ವಿಚಾರ ಅಲ್ಲದೆ ಹಂಚ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ವರ್ಷ 25-26ನೇ ಸಾಲಿಗೆ ನಮ್ಮ ಡಿಪ್ಲೊಮೊ ತರಗತಿಗಳು ಇವತ್ತಿಂದ ಆರಂಭ ಆಗ್ತಾ ಇದೆ. ಈಗ ತಾವು ಬರೋಕ್ಕಿಂತ ಮೊದಲು ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಬಂದು ಈಗ ಅಲ್ಲಿ ಅವ್ರ ಬೊಂಬೆ ಮನೆ ಹತ್ರ ಹೋಗಿದ್ದಾರೆ. ಈ ವರ್ಷದ ವಿಶೇಷ ಏನು ಅಂತಂದರೆ, ಸುಮಾರು 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಂಟರ್ವ್ಯೂವಿಗೆ ಬಂದಿದ್ದರು ನಮ್ಮಲ್ಲಿ. ನಮಗೆ 40 ಜನಗಳನ್ನು ಮಾತ್ರ ತೆಗೆದುಕೊಳ್ಳೋಕೆ ಅವಕಾಶ ಇತ್ತು. ಈ 100 ಜನಕ್ಕೂ ಹೆಚ್ಚು ಜನ ಬರ್ತಿರೋದು ನೋಡಿ, ಅಂದರೆ ಕರ್ನಾಟಕದ ಎಲ್ಲ ಭಾಗಗಳಿಂದ ಇಷ್ಟರ ಮಟ್ಟಿಗೆ ಅಂದರೆ ಶಿರಸಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಕೂಡ ಈ ಸಲ ಅಭ್ಯರ್ಥಿಗಳು ಬಂದಿದ್ದರು. ನಾನು ಹೇಗೆ ಬರ್ತೀರಿ ಇಲ್ಲಿ ಕ್ಲಾಸ್ಗೆ ಅಂತಂದರೆ, ಇಲ್ಲ ಸರ್ ನಾವು ಹೇಗೋ ಬರ್ತೀವಿ, ವಾರಕ್ಕೆ 2 ದಿವಸ ಒಂದು ದಿವಸ ತಾನೇ, ನಾವು ಇಲ್ಲಿ ಬರಬೇಕು, ಇಲ್ಲಿ ಕಲಿಬೇಕು ಅಂತೇಳಿ ಆಸೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದನ್ನು ನೋಡಿ ನಾನು ಮತ್ತೆ ನಮ್ಮ ಗಂಗೂಬಾಯಿ ಹಾನಗಲ್ ಸಂಗೀತ ವಿಶ್ವವಿದ್ಯಾಲಯದವ್ರ ಜೊತೆಗೆ ಮಾತಾಡಿ 2 ಬ್ಯಾಚ್ಗಳನ್ನು ಮಾಡಿ ನಾವು ಮಾಡಬೇಕು. ಯಾಕಂದ್ರೆ ಬಂದವ್ರಿಗೆ ನಿರಾಶೆ ಮಾಡಬಾರ್ದು. ಅನೇಕ ಜನ ಅದರೊಳಗೆ ಯಾವ ರೀತಿ ಅಂತಂದರೆ ವಿದ್ಯಾರ್ಥಿಗಳಿದ್ದಾರೆ, MA ವಿದ್ಯಾರ್ಥಿಗಳಿದ್ದಾರೆ, ಸ್ಕೂಲ್ ಟೀಚರ್ಸ್ ಇದ್ದಾರೆ, ಕಾಲೇಜ್ ಟೀಚರ್ಸ್ ಇದ್ದಾರೆ, ಲಾ ವಿದ್ಯಾರ್ಥಿಗಳಿದ್ದಾರೆ, IT ಅವರು ಕೂಡ ಒಂದು 3 ಜನ ಇಂಜಿನಿಯರ್ಸ್ ಕೂಡ ಬಂದಿದ್ದಾರೆ. ಅಂದರೆ ಅವ್ರ ಅಷ್ಟು ಆಸಕ್ತಿ, ಒಂದು ಜಾನಪದದಲ್ಲಿ ಒಂದು ಡಿಪ್ಲೊಮಾ ಮಾಡಬೇಕು ಮತ್ತು ಏನಾದರೂ ಕಲೆಗಳನ್ನ ಕಲಿಬೇಕು, ಹಾಡು ಕಲಿಬೇಕು ಅನ್ನೋ ಆಸಕ್ತಿಯಿಂದ ಸುಮಾರು 100ಕ್ಕೂ ಹೆಚ್ಚು ಜನ ನಮ್ಮಲ್ಲಿ ಇಂಟರ್ವ್ಯೂ ಬಂದಿದ್ದರು. ಅದರಲ್ಲಿ ಈಗ ಸುಮಾರು 70 ಜನರನ್ನು ಈಗ ಆಯ್ಕೆ ಮಾಡಿದ್ದೀವಿ. ಆಯ್ಕೆ ಮಾಡಿ 2 ಬ್ಯಾಚ್ನಲ್ಲಿ ತರಗತಿಗಳನ್ನ ನಡೆಸೋದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಅದೊಂದು ಈ ಸಲದ ಒಂದು ವಿಶೇಷ.
ಪ್ರತಿ ವರ್ಷಕ್ಕಿಂತ ಹೆಚ್ಚು ಜನ ನಮ್ಮಲ್ಲಿ ಬಂದಿರೋದೊಂದು ನಮಗೊಂದು ಹೆಮ್ಮೆಯ ವಿಚಾರ ಅಂತ ನಾನು ಅಂದ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಆ್ಯಕ್ಚುಲಿ ನಿಮ್ಮ ಜೊತೆಗೆಲ್ಲ ಹಿಂದೆ ಹಂಚ್ಕೊಂಡಿದ್ದೆ ನಾನು, PhD ಪ್ರೋಗ್ರಾಮ್ನ ನಾವು ಆರಂಭ ಮಾಡ್ತೀವಿ ಇಲ್ಲಿ, PhDಯನ್ನು ಕೂಡ ಒಂದು ಸಂಶೋಧನೆ ನಾಗೇಗೌಡ ಸಂಶೋಧನಾ ಕೇಂದ್ರದಿಂದ ಅಂತೇಳಿ. ಒಂದು ತೊಡಕು ಇದೆ, ಈಗ UGC ಒಂದು ಹೊಸ ನಿಯಮವನ್ನು ಮಾಡಿದೆ. ಅದೇನೆಂದರೆ PG ಅಧ್ಯಯನ ಮಾಡದೆ, ಅಂದರೆ PGಯ ಪಾಠಗಳನ್ನು ಮಾಡದ ಹೊರತು ಅಲ್ಲಿಗೆ ನಾವು PhD ಸೆಂಟರ್ನ ಕೊಡಲಿಕ್ಕಾಗಲ್ಲ ಅಂತೇಳಿ ಎಲ್ಲೆಲ್ಲಿ ಈ ರಿಸರ್ಚ್ ಸೆಂಟರ್ಗಳಿಗೆ PhDಯನ್ನು ಕೊಟ್ಟಿದ್ರು ಅಲ್ಲೆಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಆ ದೃಷ್ಟಿಯಿಂದ ಈಗ ನಾವು ಹೋದ ವರ್ಷನೇ ನಾವು PhD ಆರಂಭ ಮಾಡಬೇಕಾಯಿತು. ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿಯಿಂದ ನಮ್ಗೆ ಒಪ್ಪಿಗೆಯನ್ನು ಕೂಡ ಬಂದಿತ್ತು. ಬಟ್ ಅದು UGC ಈ ನಿಯಮಗಳನ್ನ ಜಾರಿಗೆ ಮಾಡೋದ್ರಿಂದ ಈ ವರ್ಷಕ್ಕೆ ನಾವು ನಿಲ್ಲಿಸಿದ್ದೀವಿ. ಬಟ್ ಮುಂದಿನ ದಿನಗಳಲ್ಲಿ ನಾವು MA ಆರಂಭ ಮಾಡಲಿಕ್ಕೆ ಸಾಧ್ಯವಾ ಅಂತೇಳಿ ಜಾನಪದ ವಿಶ್ವವಿದ್ಯಾಲಯ ಜೊತೆಗೆ ಮಾತುಕತೆ ನಡೆಸ್ತಾ ಇದ್ದೀವಿ. ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಒಪ್ಕೊಂಡಿದೆ ಕೂಡ. ಒಂದು ವೇಳೆ ಜಾನಪದ MAಯನ್ನು ಮಾಡೋದಕ್ಕೆ ವಿದ್ಯಾರ್ಥಿಗಳು ಇಲ್ಲಿ ಬರೋದೇ ಆದರೆ ಬಂದರೆ ಅದನ್ನು ಆರಂಭ ಮಾಡಿ ಆಮೇಲೆ PhDಯನ್ನು ಆರಂಭ ಮಾಡಬೇಕು ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ದೀವಿ. ಒಂದು ತಾಂತ್ರಿಕ ಕಾರಣಕ್ಕಾಗಿ ಆ PhDಯನ್ನು ಈಗ ನಿಲ್ಲಿಸಿದ್ದೀವಿ ನಾವು. ಅಂದರೆ ಆರಂಭ ಏನಾಗಿರಲಿಲ್ಲ, ಕಳೆದ ವರ್ಷದಿಂದ ಆಗಬೇಕಾಗಿತ್ತು, ಬಟ್ ಅದು ಈ ತಾಂತ್ರಿಕ ಕಾರಣದಿಂದ ಅದು ಇದಾಗಿತ್ತು. ಮತ್ತೊಂದು ವಿಷಯ ಈಗ ತಮಗೆ ನಾನು ತಿಳಿಸ್ಬೇಕಾಗಿರೋದು ಚಿತ್ರಕುಟೀರ ಮರುನಿರ್ಮಾಣ. ಅಂದರೆ ಈ ನಾಗೇಗೌಡರ ಎಲ್ಲ ಫೋಟೋಗಳು ಮತ್ತು ಅವರ ಜೀವನದ ವಿವರಗಳು ಇದನ್ನೆಲ್ಲ ಇಟ್ಕೊಂಡು ಮತ್ತು ಅವರ ಕ್ಷೇತ್ರ ಕಾರ್ಯದ ವಿವರಗಳು, ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ಟ್ರೈಬ್ಸ್ ಹತ್ರ ಹೋದರು, ಯಾವ ಪ್ರದೇಶಕ್ಕೆ ಹೋದ್ರು, ಅವೆಲ್ಲ ಚಿತ್ರಗಳನ್ನ ಇಟ್ಟು ನಾವು ಒಂದು ಚಿತ್ರಕುಟೀರದಲ್ಲಿ ಮಾಡಿದ್ವಿ. ಬಟ್ ಏನಾಯಿತು, ಎಲ್ಲ ಭಾಳ ವರ್ಷಗಳ ಹಿಂದೆನೇ ಈ ಕಟ್ಟಡಗಳೆಲ್ಲ ಕಟ್ಟಿರೋದ್ರಿಂದ ಹೆಂಚಿನ ಮನೆಗಳು ಎಲ್ಲೆಲ್ಲಿದ್ದು, ಆಮೇಲೆ ಕೋತಿಗಳು ತುಂಬ ಆಗೋಗ್ಬಿಟ್ಟಿದೆ. ಎಷ್ಟಂತ ಅಂದರೆ ಅದು ನಾವು ಅವನ್ನ ನಿಯಂತ್ರಣ ಮಾಡೋದಕ್ಕೆ ಅಸಾಧ್ಯ ಆಗಿದೆ. ಅವು ಮೇಲೆಲ್ಲ ಕುಣಿದು ಮಾಡಿ ಆ ಹೆಂಚುಗಳು ಒಡೆದು ಮತ್ತು ಗೋಡೆಗಳು ಕೂಡ ಶಿಥಿಲ ಆಗಿದೆ ಅದು ಒಂದು ಕಟ್ಟಡ. ಸೊ ಅವೆಲ್ಲ ಈಗ ನೆನೀತಾ ಇದ್ವು, ಅದಕ್ಕೆಲ್ಲ ಇದನ್ನು ತೆಗೆದು ಈಗ ರಕ್ಷಣೆ ಮಾಡ್ಕೊಂಡಿದ್ದೀವಿ. ಈಗ ಅದೊಂದನ್ನು ಮರುನಿರ್ಮಾಣ ಮಾಡಬೇಕು ಅಂತೇಳಿ ಈಗ ಒಂದು ಟೆಂಡರೆಲ್ಲ ಕರೆದಿದ್ದೀವಿ, ನಿಯಮಾನುಸಾರ ಒಂದು ಟೆಂಡರ್ ಕರೆದಿದ್ದೀವಿ. ಒಂದು ಎಷ್ಟು ಲಕ್ಷ ಆಗ್ಬೋದು ಅದು ಒಂದು ಅಂದಾಜು?
35 ಲಕ್ಷ.
ಒಂದು 35 ಲಕ್ಷದಲ್ಲಿ ನಾಗೇಗೌಡರ ಚಿತ್ರಕುಟೀರವನ್ನು, ಅವರ ಜೀವನವನ್ನು ಬಿಂಬಿಸ್ತಕ್ಕಂಥ ವಸ್ತುಗಳು ಮತ್ತು ಛಾಯಾಚಿತ್ರಗಳನ್ನ ಮಾಡ್ತಕ್ಕಂಥ ಚಿತ್ರಕುಟೀರವನ್ನು ಒಂದು 35 ಲಕ್ಷ ರೂಪಾಯಿನಲ್ಲಿ ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತೇಳಿ ಅದನ್ನು ಈಗ ಒಂದು ಟೆಂಡರ್ ಕೂಡ ಕರೆದಿದ್ದೀವಿ. ಅದು ಈಗ ಆಗ್ತಾಯಿದೆ. ಆಮೇಲೆ ನಮ್ಮ ಪುಸ್ತಕಗಳೇನಿದೆ, ನಮ್ಮ ಪ್ರಕಟಣೆಗಳು ಇಲ್ಲಿವರೆಗೆ ಆಗಿರ್ತಕ್ಕಂಥವು ಮತ್ತು ಇನ್ನು ಮುಂದೆ ಬರ್ತಕ್ಕಂಥ ಪ್ರಕಟಣೆಗಳನ್ನ ಮಾರಾಟ ಮಾಡೋದಕ್ಕೆ ಸರಿಯಾದ ಜಾಗ ಇರಲಿಲ್ಲ ನಮಗೆ. ನಾವು ಮುಂದ್ಗಡೆ ಇರ್ತಕ್ಕಂಥ ಏನು ಅಂಗಡಿಗಳಿಗೆ ಬಾಡಿಗೆ ಕೊಟ್ಟಿದ್ವಿ, ಅದನ್ನು ಎಲ್ಲ ನಾವು ಖಾಲಿ ಮಾಡಿಸಿದ್ದೀವಿ. ಮಾಡಿಸಿ ಅದರಲ್ಲಿ 2 ಮಳಿಗೆಗಳನ್ನ ಸೇರಿಸಿ ಒಂದು ಮಾಡಿ ಅಲ್ಲಿ ಪುಸ್ತಕಗಳು ಮತ್ತು ಕರಕುಶಲ ವಸ್ತುಗಳು, ಅಂದರೆ ನಮ್ಮ ಬುಡಕಟ್ಟುಗಳು ಮಾಡುವಂಥ, ನಮ್ಮ ಜನಪದರು ಹಳ್ಳಿಗಳಲ್ಲಿ ಮಾಡ್ತಕ್ಕಂಥ ಮತ್ತು ದೇಶೀಯ ಮಾದರಿಯಲ್ಲಿ ಬಟ್ಟೆ ಉಡುಪುಗಳು ಮತ್ತೊಂದು ಮಾಡ್ತಕ್ಕಂಥ, ಅದು ಕಂಬಳಿ ಇರ್ಬೋದು, ಕೌದಿ ಇರ್ಬೋದು, ಬಿದಿರು ಮತ್ತು ಬೆತ್ತದ ಬುಟ್ಟಿ ಈ ಥರ ಚಿತ್ತಾರಗಳಿರ್ಬೋದು, ಆಮೇಲೆ ದೀವರ ಚಿತ್ತಾರ ಇರ್ಬೋದು, ಮತ್ತು ಬುಡಕಟ್ಟುಗಳು ಬೇರೆ ಬೇರೆ ಚಿತ್ತಾರ ಇರ್ಬೋದು, ಇಂಥದ್ನೆಲ್ಲ ತಂದು ಇಲ್ಲಿ ಮಾರಾಟ ಮಾಡುವ ವ್ಯವಸ್ಥೆ ಮಾಡಬೇಕು ಅಂತ ಒಂದು ಹೊಸ ಯೋಜನೆಯನ್ನು ಮಾಡಿ, ಈಗ ಅಲ್ಲಿ ಏನು ಎರಡು ನಮ್ಮ ಮಳಿಗೆಗಳಿತ್ತು, ಆ ಮಳಿಗೆಗಳನ್ನ ಒಂದು ಮಳಿಗೆ ಮಾಡಿ ಅದನ್ನ ರೆನೋವೇಟ್ ಮಾಡ್ತಾ ಇದ್ದೀವಿ. ಈಗ ಅಲ್ಲಿ ಪುಸ್ತಕ ಮತ್ತು ಕರಕುಶಲ ವಸ್ತುಗಳ ಮಾರಾಟ ಕೇಂದ್ರವನ್ನು ಈ ವರ್ಷದಿಂದ ಆರಂಭ ಮಾಡ್ತಾ ಇದ್ದೀವಿ. ಬಹುಶಃ ಇನ್ನೊಂದು 2-3 ತಿಂಗಳಾಗ್ಬೋದು ರೆನೋವೇಷನ್ ಮಾಡೋದಕ್ಕೆ. ಅದೊಂದನ್ನು ಮಾಡ್ತಾಯಿದ್ವಿ. ಬಹುಶಃ ನಮ್ಮ ಲೋಕೋತ್ಸವ ಟೈಮ್ಗೆ ಅದನ್ನ ಉದ್ಘಾಟನೆ ಮಾಡ್ತೀವಿ ನಾವು. ಮತ್ತು ಇನ್ನೊಂದು ಬಹಳ ಮುಖ್ಯವಾದಂಥ ಸಂಗತಿ ಅಂತಂದರೆ, ಎಚ್.ಎಲ್. ನಾಗೇಗೌಡರ ಪುಸ್ತಕಗಳು ಭಾಳ ವರ್ಷಗಳಿಂದ ಅದು ರೀಪ್ರಿಂಟ್ ಆಗಿಲ್ಲ, ಅವು ಅನೇಕರಿಗೆ ಸಿಗ್ತಾ ಇಲ್ಲ. ಎಲ್ಲೋ ಒಂದೆರಡು ಕೃತಿಗಳನ್ನ ಬಿಟ್ಟರೆ ಅವ್ರ ರೀಪ್ರಿಂಟು ಸಿಗ್ತಾ ಇಲ್ಲ. ಅವರ ಅತ್ಯುತ್ತಮವಾದಂಥ ದೊಡ್ಡ ಮನೆ ಕಾದಂಬರಿ ಇದೆ, ಬೆಟ್ಟದಿಂದ ಬಟ್ಟಲಿಗೆ ಅಂತಕ್ಕಂಥ ಕಾಫಿಯ ಕಥೆ ಇದೆ, ಭಾಳ ಅದ್ಭುತವಾದ ಪುಸ್ತಕ ಅದು. ಆಮೇಲೆ ಭೂಮಿಗೆ ಬಂದ ಗಂಧರ್ವ, ಸೊನ್ನೆಯಿಂದ ಸೊನ್ನೆಗೆ, ಆಮೇಲೆ ಅವರೆಲ್ಲ ಜನಪದ ಕೃತಿಗಳು, ಇವು ಯಾವುದು ಸರಿಯಾಗಿ ಸಿಗ್ತಿಲ್ಲ. ಮತ್ತು ಪ್ರವಾಸಿ ಕಂಡ ಇಂಡಿಯಾ, ಆಮೇಲೆ ಅವರ ಜೀವನ ಚರಿತ್ರೆ. ಸೊ ಈ ಪುಸ್ತಕಗಳು ಯಾವುದೂ ಈಗ ಸರಿಯಾಗಿ ಸಿಗದೇ ಇರೋ ಕಾರಣಕ್ಕಾಗಿ ನಾವೇನು ಮಾಡಿದ್ದೀವಿ, ಈಗ ಅವರ ಕುಟುಂಬದವ್ರ ಜೊತೆಗೆ ಮಾತನಾಡಿ ಹಕ್ಕುಗಳು ಅವರ ಮೊಮ್ಮಗಳ ಹತ್ರ ಮತ್ತು ಅವರ ಮಗಳ ಹತ್ರ ಇತ್ತು, ಆ ಹಕ್ಕುಗಳನ್ನ ಈಗ ನಾವು ಪಡೆದಿದ್ದೀವಿ. ಸೊ ಆ ಹಕ್ಕುಗಳನ್ನು ಪಡೆದು ಇನ್ಮೇಲೆ ನಾವು ಆ ಕೃತಿಗಳನ್ನ ಪ್ರಕಟಣೆ ಮಾಡಿ ಜಾನಪದ ಪರಿಷತ್ತಿನ ವತಿಯಿಂದ ಅದನ್ನ ಮಾರಾಟ ಮಾಡುವ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿ, ಮೊದಲನೇದಾಗಿ ಈಗ ಬೆಟ್ಟದಿಂದ ಬಟ್ಟಲಿಗೆ ಅಂತಕ್ಕಂಥ ಭಾಳ ಡಿಮ್ಯಾಂಡ್ ಇತ್ತು ಆ ಪುಸ್ತಕಕ್ಕೆ. ಅಂದರೆ ಅವರು ಚಿಕ್ಕಮಗಳೂರು ಜಿಲ್ಲೆಯ DC ಆಗಿದ್ದಾಗ ನಾಗೇಗೌಡರು ಎಷ್ಟು ಅದ್ಭುತವಾದ ಒಂದು ಕೆಲಸ ಮಾಡಿದ್ದಾರೆ ಅಂತಂದರೆ, ಆ ಕಾಫಿಯ ಉಗಮ ಅದು ಎಲ್ಲಿಂದ ಬಂತು, ಹೇಗೆ ಪ್ರಸಾರ ಆಯಿತು, ನಮ್ಮ ಕರ್ನಾಟಕಕ್ಕೆ ಹೇಗೆ ಬಂತು, ಕರ್ನಾಟಕದ ಉದ್ಯಮ ಹೇಗೆ ಬೆಳೀತು, ಈ ಭಾಳ ಸುಂದರವಾಗಿ ಮತ್ತು ರಿಸರ್ಚ್ ಮಾಡಿ ಆ ಪುಸ್ತಕವನ್ನು ಬರೆದಿದ್ದಾರೆ. ತುಂಬ ಬೇಡಿಕೆ ಇತ್ತು ಅದಕ್ಕೆ. ಮೊಟ್ಟ ಮೊದಲನೇದಾಗಿ ಈಗ ಬೆಟ್ಟದಿಂದ ಬಟ್ಟಲಿಗೆ ಅನ್ನೋ ಕೃತಿಯನ್ನು ಪ್ರಕಟಣೆ ಮಾಡಿ ಕಳೆದ ತಿಂಗಳು ಬೆಂಗಳೂರಿನಲ್ಲಿ ಬಿಡುಗಡೆ ಕೂಡ ಆಯಿತು ಅದು. ಆ ಪುಸ್ತಕವನ್ನು ಮಾಡಿದ್ವಿ. ಇನ್ನು ಹಂತ ಹಂತವಾಗಿ ನಾಗೇಗೌಡರ ಎಲ್ಲ ಕೃತಿಗಳನ್ನು ಜಾನಪದ ಪರಿಷತ್ತಿನ ವತಿಯಿಂದ ಪ್ರಕಟಣೆ ಮಾಡ್ತಕ್ಕಂಥ ಯೋಜನೆಯನ್ನು ಆರಂಭ ಮಾಡಿದ್ದೀವಿ.